ಒಂದು ಸಿನಿಮಾಗೆ ಬಿಸ್ನೆಸ್ ವೈಸ್ ನೋಡಿದ್ರೆ ಎಕ್ಸ್ ಅಮೌಂಟ್ ಆಫ್ ಮನಿ ಹಾಕ್ಬೇಕಾಗತ್ತೆ ಅಂತ. ಅದ್ಮೇಲೆ ನಾವೆಲ್ಲ ಸೇರಿ TVF ಆಗಲಿ, KRGಯಿಂದ ಎಲ್ಲ ರಿಸ್ಕಿಂದ ಸಿನಿಮಾಗೆ ಏನು ಬೇಕು ಅದು ನೋಡಿದ್ದೀವಿ, ಸ್ಟೆಚ್ ಮಾಡಿಲ್ಲ. ಆಮೇಲೆ ಸಿನಿಮಾ ಆ್ಯಕ್ಚುಲಿ ನಾನು ಹೇಳೋ ಪ್ರಕಾರ ಈ cinema budget almost around double digit touch ಆಗಿದೆ ಆಲ್ಮೋಸ್ಟ್. ಸೊ ಆ್ಯಂಡ್ ನಿಮ್ಮೆಲ್ಲರೂ ಸಹಕಾರ, ಸಪೋರ್ಟ್ ಮುಖ್ಯ. ಈ ಸಿನಿಮಾ ಎಲ್ಲರೂ ಇವತ್ತು OTT ಬಂದರೆ ನೋಡೋಣ, ಯಾವುದೇ ಸಿನಿಮಾ ಥಿಯೇಟ್ರಲ್ಲಿ ಚೆನ್ನಾಗಾದರೆ OTT ಅವ್ರು ತೊಗೊಳೋದು. ಸೊ ನೀವು ಥಿಯೇಟ್ರಲ್ಲಿ ಹಿಟ್ ಮಾಡಿದ್ರೆ OTT ನೋಡ್ತೀರಾ, ಇಲ್ಲ ಅಂದರೆ ನಾವು ಆಫೀಸ್ಗೆ ಬಂದಾಗ ತೋರಿಸ್ತೀವಿ 3 ತಿಂಗಳಾದ್ಮೇಲೆ, ಅಷ್ಟೇ ಇರೋದು. ಆಮೇಲೆ ಫಸ್ಟ್ ಆಫ್ ಆಲ್ ದೀಪಕ್ ಕತೆ, ಆ ಕತೆ ತೊಗೊಂಡು ವಿಜಯ್ ಅವರು, ಈಗ ನಾನು ವಿಜಯ್ ಕತೆ ಹುಡುಕ್ತಿದ್ದಾಗ ದೀಪಕ್ ಆ್ಯಕ್ಚುಲಿ ನಾನು ಇಂಟ್ರೊಡ್ಯೂಸ್ ಮಾಡಿದ್ದು ಧನಂಜಯ್, ಕನ್ನಡದವರು, ಬಟ್ ಬಾಂಬೆಗೆ ಹೋಗಿ ಸೆಟ್ಲ್ ಆಗಿರೋದು. ಅಲ್ಲಿ ಅವ್ರು ಬೇರೆ ಕತೆ ತೊಗೊಂಡು ಬಂದಿದ್ರು. ಅವಾಗ ಆ ಮನುಷ್ಯನ ಒಂದು ಸ್ಪೆಷಾಲಿಟಿ ಇದೆ, ಅರ್ಧ ಗಂಟೆ 40 ಕತೆ ಹೇಳ್ತಾರೆ. ಆ್ಯಂಡ್ ಆ 40 ಕತೆನ ಹಣ ಫುಲ್ ಹೇಳ್ತಾರೆ ಪಕ್ಕ. ಅಷ್ಟು means is a very avid writer. ತುಂಬ ಚೆನ್ನಾಗಿ, ತುಂಬ ದೊಡ್ಡ ಅನುರಾಗ್ ಕಶ್ಯಪ್ ಅವ್ರ ಜೊತೆ, ಗೌತಮ್ ಮೆನನ್ ಜೊತೆ ಎಲ್ಲ ಸ್ಕ್ರಿಪ್ಟ್ಸ್ ಬರ್ದವರೆಲ್ಲ, ಆಯುಷ್ಮಾನ್ ಖುರಾನ ಅವ್ರದ್ದು ಒಂದು ಫಿಲ್ಮ್ಗೆ, ರಾಜ್ಕುಮಾರ್ ಅವ್ರ ಫಿಲ್ಮ್ಗೆಲ್ಲ. ಕನ್ನಡದವ್ರಿಗೆ ಅವ್ರು ಯಾವಾಗಲೂ ಕನ್ನಡದಲ್ಲಿ ಒಂದು ಸಿನಿಮಾ ಮಾಡಬೇಕಿತ್ತು ಅಂತ ನಮ್ಗೆ ಈ ಪಿಕ್ಚರ್ ಹಿಂದಿ ಬರ್ಕೊಂಡಿದ್ದನ್ನು ನಾವು ಕನ್ನಡ ಟ್ರಾನ್ಸ್ಲೇಟ್ ಮಾಡಿದ್ವಿ. ಡೈರೆಕ್ಟರ್ ಹುಡುಕ್ತಿರುವಾಗ ಜನಾರ್ದನ್ ಅವತ್ತು ಏನೋ ಬೇರೆದಕ್ಕೆ ಫೋನ್ ಮಾಡಿದ್ರು, ಜನಾರ್ದನ್ ಮಾಡ್ತೀರಾ ಅಂತ ಹೇಳ್ದಂಗೆ ಎಷ್ಟೊಂದು ಜನ ಅವ್ರು ಬರ್ದಿರೋ ಸ್ಕ್ರಿಪ್ಟ್ ಮಾಡ್ತಾರೆ, ಬಟ್ ಬೇರೆಯವ್ರು ಬರ್ದಿರೋ ಸ್ಕ್ರಿಪ್ಟ್ ತುಂಬ ಕಮ್ಮಿ ಮಾಡೋದು, ಎಸ್ಪೆಷಲಿ ಇವಾಗ ಬರ್ತಿರೋ ಇದನ್ನು. Not that ಮಾಡೋಕ್ಕಾಗಲ್ಲ ಅಂದಲ್ಲ, ಅವರೇ ಬರ್ಕೊಂಡ್ ಬಂದಿರ್ತಾರೆ. ಅದರಲ್ಲಿ thank you Janardhan. ಈ ಸಿನಿಮಾ ಆ್ಯಕ್ಚುಲಿ ಅದರಿಂದ ಒಂದು 30-35% ಬೇರೆನೇ ಬರ್ದು ಇನ್ನೊಂದು ಲೆವೆಲ್ ತೊಗೊಂಡೋಗಿರೋದು. ನಾವು ಎಲ್ಲರೂ ಇವತ್ತು ಲಾಸ್ಟ್ 20 ಮಿನಿಟ್ಸ್ ಬಗ್ಗೆ ಏನು ಮಾತಾಡ್ತಿದ್ದಾರೆ, ಅದ್ರದ್ದು ಮೇಜರ್ ಕಾಂಟ್ರಿಬ್ಯೂಷನ್ ಅವರು ಮತ್ತು ತ್ರಿಲೋಕ್ ಅವ್ರು ಬರ್ದಿರೋದಕ್ಕೆ ಇದು ಬಂದಿರೋದು. ಟೆಕ್ನಿಕಲ್ ಟೀಮ್ ಅದ್ವೈತ್, ವಿಶ್ವಾಸ್ ನಮ್ಮ ಮೊದಲನೇ ಪಿಕ್ಚರಿಂದನೂ ಇದ್ದಾರೆ. ಅದ್ವೈತು ಈ ನೆಕ್ಸ್ಟ್ ಇದರಲ್ಲಿ ಸೇರಿ ನೆಕ್ಸ್ಟ್ ಹೊಯ್ಸಳ ಮಾಡಬೇಕಿತ್ತು, ಕೈ ಕೊಟ್ಟರು, Powder ಮತ್ತು ಉತ್ತರಾಖಂಡ ಮಾಡ್ತಾರೆ. ಆಮೇಲೆ ಹರಿ, ನಾನು Harikrishna first film edit but ಮಾಡಿದ್ದು ಆ್ಯಕ್ಚುಲಿ ಟೀಮ್ ಕೊಡೋ ಫೀಡ್ಬ್ಯಾಕ್ ಆಗಲಿ ಏನಾಗಲಿ ಎಷ್ಟು ನೀಟಾಗಿ ಕ್ಯಾಚ್ ಮಾಡಿ ಅದನ್ನು ರೆಡಿ ಮಾಡಿ ಚೇಂಜ್ ಮಾಡಿ ಕೊಡ್ತಾರಲ್ವ, ಆ ಫಾಸ್ಟ್ ಮತ್ತು ಅಜೈಲ್ ಇದೆಯಲ್ಲ, ತುಂಬ ಕಮ್ಮಿ ಇವತ್ತಿನ ಎಡಿಟರ್ಸಲ್ಲಿ. ಅದರಲ್ಲಿ Harikrishna, you have a long way to go. ನೀವು ಡೈರೆಕ್ಟ್ ಆಗ್ತೀರಾ ಅಂತ ಈಗ ಗೊತ್ತಾಯಿತು. So all the best for that too. And Vasuki, ಎಲ್ಲರೂ ನೋಡ್ದೋದ್ರು ವಾಸುಕಿ ಮ್ಯೂಸಿಕ್ಕು ಈ ಸಿನಿಮಾದಲ್ಲಿ ತುಂಬ ಎಲ್ಲರೂ ಅನಿರುದ್ಧ್ ಹಂಗೆ, ಅವರು ಸುಶಿನ್ ಶ್ಯಾಮ್ ಹಂಗೆ, ಇದೆಲ್ಲ ಅನಿರುದ್ಧ. ಇದರಲ್ಲಿ ವಾಸುಕಿದ್ ನೋಡಿ. ಬಿಜು ಅಗೇನ್ ಆ ಫಸ್ಟ್ ಸಾಂಗ್ ತುಂಬ ಹಿಟ್ ಆಯಿತು, ಮಿಷನ್ ಘಮ ಘಮ. It was very unique composition. ಅದು ನಮಗೆ ತುಂಬ ಬಂದಿದ್ದು ಅಪ್ರಿಸಿಯೇಷನ್ ಔಟ್ಸೈಡ್ ಕನ್ನಡನೇ ಆ ಸಾಂಗ್ಗೆ. ಆ್ಯಂಡ್ ಇನ್ನೊಂದು ಆಂಟೋನಿ ದಾಸನ್ ಹಾಡಿದ್ರು. ಸ್ಟಾರ್ ಕಾಸ್ಟ್ ದಿಗಿ, ಆ್ಯಕ್ಚುಲಿ ಅದೊಂದು ಫಸ್ಟು ಉತ್ತರಾಖಂಡಕ್ಕೆ ಬಂದು ಬೇಡ ಮಾಡಿ ಮತ್ತೆ ಹಾಕ್ಸ್ಕೊಂಡಿತ್ತು. ಸೊ Diganth ಜರ್ನಿ ಸ್ಟಾರ್ಟ್ ಆಗಿದೆ. Dhanya I think first cinema ನಾವೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಸೊ ಅಲ್ಲಿಂದನೇ we have just had this one correct. Sharmila first time, ರಘುವಣ್ಣನು ಈ picture first time actually, but ತುಂಬ ಹಳೆ ಪರಿಚಯ. ಹೊಂಬಾಳೆಯಲ್ಲಿ ಇಂದನೂ ನಾವು ಸಿನಿಮಾ ಮಾಡ್ಕೊಂಡು ಬಂದಾಗ್ಲಿಂದನೂ ಪರಿಚಯ, ರೆಗ್ಯುಲರ್ ಆಗಿ ಮಾತಾಡೋದು. ರವಿಶಂಕರ್ ಅವ್ರು ಒಂಥರ ಫ್ಯಾಮಿಲಿ ಥರ, ನಮ್ಮ ಮಂಡ್ಯದವರು. ಸೊ ನಮ್ಮ ಅಣ್ಣನ ಆ್ಯಕ್ಚುಲಿ ಕ್ಲಾಸ್ಮೇಟ್ ಅಥವಾ ಕಾಲೇಜ್ ಮೇಟು, ಜೂನಿಯರ್, ಅದೇ ಕಾಲೇಜ್ ಮೇಟು. ಅಲ್ಲಿಂದ ಅಲ್ಲಿ ಗೋಪಾಲ್ ಕೃಷ್ಣ ದೇಶಪಾಂಡೆ ಫಸ್ಟ್ ಟೈಮ್. ಇದೆಲ್ಲ ಮೋಸ್ಟ್ ಆಫ್ ದಮ್ ಅವ್ರು ಅಗೇನ್ ಉತ್ತರಾಖಂಡಲ್ಲಿದ್ದಾರೆ. ಎಲ್ಲದರಲ್ಲೂ ಸ್ಟಾರ್ ಕಾಸ್ಟ್ 10 10 15 15 ಜನ ಇದ್ದಾರೆ ಎಲ್ಲ ಫಿಲ್ಮಲ್ಲೂ ನಮ್ಮಲ್ಲಿ. So all of them thanks. Honey Nagabhushan ಅವ್ರು ಹೇಳ್ದಂಗೆ ಟಗರುಪಳ್ಳಿಯ ಪ್ರಮೋಷನ್ ಬಂದಾಗ ಲಾಕ್ ಮಾಡ್ಕೊಂಡಿದ್ದು. ಮೋಸ್ಟ್ಲಿ ಟಗರುಪಲ್ಯ ಆದ್ಮೇಲೆ ಮಾಡ್ತಿದ್ರು ಏನೋ, ಫುಲ್ ಫ್ಲೆಜ್ಡ್ ಹೀರೋ ಆಗ್ಬಿಟ್ಟಿದಾರಲ್ವಾ. ಬಟ್ ಇದರಲ್ಲಿ ಗೆಸ್ಟ್ ಹೀರೋ ರೋಲ್ ಅಂದರೆ ನಾಗಭೂಷಣ್ ಮಾಡಿದ್ರು. So thank you Naga and everyone. Bharat ಸಕುಟುಂಬ ಸಮೇತಲ್ಲಿ ಮಾಡಿದ್ದು hero, he's come and done one of the important roles ಈ ಸಿನಿಮಾದಲ್ಲಿ. ಸೊ ಎವ್ರಿ ಒನ್ ಪಿಕ್ಚರ್ ಬಂದು ನೋಡಿ. ನಮ್ಮ ಮುಂದೆ ಇದೇ ಥರ ಸಿನಿಮಾ ಕೊಡಬೇಕು ಅಂದರೆ ಈ ಸಿನಿಮಾ ನೀವು ಸಪೋರ್ಟ್ ಮಾಡಿದ್ರೆ ನಾವು ಕೊಡ್ಬೋದು.